ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇತ್ತೀಚೆಗಷ್ಟೇ ನಾನು ಒಂದು ಹೊಸ ಸಿನಿಮಾವನ್ನು ನೋಡ್ಕೊಬಂದೆ. ಆ ಸಿನಿಮಾ ಹೆಸರೇ Prabhutva. ಈ ಪ್ರಭುತ್ವದಲ್ಲಿ ನನ್ನ ಮೆಚ್ಚಿನ ಹೀರೋ, ನನ್ನ ಫೇವ್ರೆಟ್ ಹೀರೋ ಆದಂಥ ಒಬ್ಬರು ಚೇತನ್ ಚಂದ್ರ ಸರ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಈ Prabhutva ಅಂದರೆ ಇದರ ಅರ್ಥ ಇಲ್ಲಿ ಜನಗಳೇ ಪ್ರಭುತ್ವದ ಒಂದು ನಿಜವಾದ ವಾರಸುದಾರರು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆದರೆ ಈ ಪರಿಸ್ಥಿತಿ ಏನಾಗಿದೆ, ಈಗ ಉಲ್ಟಾ ಆಗಿದೆ. ಜನಗಳಿಂದ ಗೆದ್ದಂಥ ಜನಪ್ರತಿನಿಧಿಗಳಿಗೂ ಈಗ ಜನರಿಂದ ಬಂದಂಥ ಪ್ರಭುತ್ವವನ್ನು ತಾವೇ ಅಂತ ಮೆರೆಯುತ್ತಿರುವ ಒಂದು ಸನ್ನಿವೇಶವನ್ನು ಈ ಚಿತ್ರದಲ್ಲಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಪ್ರಮುಖವಾಗಿ ತೋರಿಸಿರುವಂಥ ಒಂದು ಕೆಲವೊಂದು ಅಂಶಗಳು ಏನಂದರೆ, ಸರ್ಕಾರ ಮತ್ತು ಸರ್ಕಾರದ ಆಡಳಿತ ವ್ಯವಸ್ಥೆ ಯಾವ ಥರ ಇದೆ, ಮತ್ತು ಭ್ರಷ್ಟಾಚಾರ ಈ ದೇಶದಲ್ಲಿ ಏನಾಗ್ತಾ ಇದೆ, ಮತ್ತು ಈ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನು ಒಂದು ಸಿನಿಮಾದ ಮೂಲಕ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಪ್ರಸ್ತುತ ವ್ಯವಸ್ಥೆಯಲ್ಲಿ ಜನಬಲ, ಹಣಬಲ, ತೋಳ್ಬಲ ಇವೆಲ್ಲಕ್ಕಿಂತ ಮುಖ್ಯವಾಗಿ ಇವಾಗ ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಂತಿರೋದೇ ಸರ್ಕಾರ ಹಣ ಮತ್ತು ಅಧಿಕಾರಕ್ಕೋಸ್ಕರ. ಈ ಹಣ ಮತ್ತು ಅಧಿಕಾರದಿಂದ ಏನೇನು ಅನಾಹುತಗಳಾಗುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಜನರಿಂದ ಆಯ್ಕೆಯಾದ ಸರ್ಕಾರ ಜನಪರವಾಗಿ ಆಡಳಿತ ಮಾಡಬೇಕೇ ಹೊರತು ಜನರ ವಿರುದ್ಧವಾಗಿ ಆಡಳಿತ ನಡೆಸಬಾರ್ದು ಮತ್ತು ಜನವಿರೋಧಿ ನೀತಿಗಳನ್ನು ಅನುಸರಿಸಬಾರ್ದು ಅನ್ನೋ ಒಂದು ಸಂದೇಶವನ್ನು ಈ ಸಿನಿಮಾ ಹೇಳಿದ್ರು ಕೂಡ, ಪ್ರಸ್ತುತವಾಗಿ ನಾವು ಈ ಸಂದರ್ಭದಲ್ಲಿ ಅನೇಕ ಅಂಶಗಳು ನಾವು ಪ್ರಸ್ತುತ ಸನ್ನಿವೇಶಗಳು ನಡೀತಾ ಇರೋದನ್ನು ನಾವು ನೋಡ್ಬೋದು. ಮುಖ್ಯವಾಗಿ ಚೇತನ್ ಚಂದ್ರ ಸರ್ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಜೊತೆಗೆ ಅನೇಕ ಸಾಮಾಜಿಕ ಮೌಲ್ಯ, ಸಾಮಾಜಿಕ ಸಂದೇಶಗಳನ್ನು ನೀಡಿದ್ದಾರೆ. ಅಂದರೆ ನಾವು ಜನರು ವೋಟ್ ಮಾಡಿದ್ದು ಸುಮ್ಮನೆ ಆಗ್ಬಿಡೋದಲ್ಲ, ವೋಟ್ ಮಾಡಿದ ತಕ್ಷಣ ನಮ್ಮ ಒಂದು ಹಕ್ಕುಗಳೇನು, ನಮ್ಮ ಜವಾಬ್ದಾರಿಗಳೇನು, ಎಲ್ಲಿ ತಪ್ಪು ನಡೀತಾ ಇದ್ರು ಅಥವಾ ಏನೇ ಅನ್ಯಾಯ ನಡೀತಾ ಇದ್ರು ನಾವು ಸುಮ್ಮನೆ ಆಗೋದಲ್ಲ, ಅದನ್ನು ಪ್ರಶ್ನೆ ಮಾಡಬೇಕು, ಅದನ್ನು ಎದುರಿಸಿ ನಿಲ್ಲಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ಅದ್ಭುತವಾಗಿ ನಟನೆಯನ್ನು ಮಾಡಿ ತೋರಿಸಿದ್ದಾರೆ ನಮ್ಮ ಚೇತನ್ ಚಂದ್ರ ಸರ್ ಅವರು. ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾದ ವ್ಯಕ್ತಿತ್ವ, ಸಮಾನ ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ನಾವು ಕಾಣಬಹುದು. ಮತ್ತು ಒಬ್ಬ ಸಾಮಾನ್ಯ ಮನುಷ್ಯ ಎಲೆಕ್ಷನ್ನಲ್ಲಿ ನಿಂತಾಗ ಅವನು ಅನುಭವಿಸುವಂಥ ಒಂದು ನೋವು, ವೇದನೆ ಮತ್ತು ಈ ಸರ್ಕಾರವನ್ನು ಎದುರಾಕೊಂಡು, ವ್ಯವಸ್ಥೆಯನ್ನು ಎದುರಾಕೊಂಡು ನಿಂತಾಗ ಆಗುವ ಅವಮಾನಗಳನ್ನು ನಾವು ಈ ಸಿನಿಮಾದಲ್ಲಿ ನೋಡ್ಬೋದು.
ಈ ಸಿನಿಮಾದಲ್ಲಿ ನಾವು ಪ್ರಜೆಗಳೇ ಪ್ರಭುಗಳು ಅನ್ನೋ ಮಾತು ಇವಾಗ ಸುಳ್ಳಾಗ್ತಾ ಇದೆ. ಜನಪ್ರತಿನಿಧಿಗಳೇ ಪ್ರಭುಗಳಾಗಿ ಬದಲಾಗಿದ್ದಾರೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಜನರಿಂದ ಆಯ್ಕೆಯಾದಂಥ ಸರ್ಕಾರ ಒಂದು ಸತಿ ಗೆದ್ದರೆ ಸಾಕು, ಅವರ ಆರ್ಭಟ, ಅವರ ಹವ ಕಮ್ಮಿ ಆಗಲ್ಲ. ಯಾಕಂದರೆ ಅವರ ಬಳಿ ಹಣಬಲ ಮತ್ತು ಅಧಿಕಾರದ ಬಲ ಇರುತ್ತೆ. ಮತ್ತು ಈ ಹಣಬಲ ಮತ್ತು ಅಧಿಕಾರ ಬಲದಿಂದ ಏನೇನು ಅವ್ಯವಹಾರ, ಭ್ರಷ್ಟಾಚಾರ, ಅವ್ಯವಸ್ಥೆಗಳಾಗುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ನಾವು ಈ ಸಮಾಜದಲ್ಲಿ ಅಥವಾ ಈ ಒಂದು ರಾಜ್ಯದಲ್ಲಿ ಅಥವಾ ಈ ಒಂದು ದೇಶದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ನಮ್ಮ ನಮ್ಮದೇನು ಹಕ್ಕು, ನಮ್ಮದು ಸ್ವಾತಂತ್ರ್ಯ, ನಮ್ಮ ಸಮಾನತೆ ನಮಗೇನು ಬೇಕು ಅನ್ನೋದನ್ನು ನಾವು ಧೈರ್ಯವಾಗಿ ಪ್ರಶ್ನೆ ಮಾಡಿ ಕೇಳಬೇಕು. ಮತ್ತು ಜನಗಳಿಗೆ ಏನು ಸಿಗಬೇಕು, ಸೌಲಭ್ಯ, ಅನುಕೂಲಗಳು ಅದು ಎಲ್ಲವೂ ಸಿಗಬೇಕು ಅಂತ ನಾವು ಹೋರಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಈ ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಈ ಪ್ರಭುತ್ವ ಚಿತ್ರವನ್ನು ನೋಡಿ ಈ ಒಂದು ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.